ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ಕೃಷಿ ಪದವೀಧರರು ಪ್ರಾರಂಭಿಸಿದ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ನಂದಿಗಾಗಿ ನಮ್ಮ ಮತದಾನ ಸಂಕಲ್ಪ ಯಾತ್ರೆಯು ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಿಂದ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದವರೆಗೆ ಜರುಗುತ್ತಿದೆ. ಅಂದರೆ ಮೋಹಿನಿ ಏಕಾದಶಿಯ ದಿನದಂದು ಪ್ರಾರಂಭವಾಗಿ ಬುದ್ಧ ಪೂರ್ಣಿಮೆಯ ದಿನದಂದು ಮುಕ್ತಾಯವಾಗುವುದು. ಜಗಜ್ಯೋತಿ ಬಸವಣ್ಣನವರು ಜನ್ಮಭೂಮಿಯಾದ ಬಸವನ ಬಾಗೇವಾಡಿಯಿಂದ ಕರ್ಮಭೂಮಿಯಾದ ಬಸವ ಕಲ್ಯಾಣದವರೆಗೂ, ನಂತರ ಐಕ್ಯ ಭೂಮಿಯಾದ ಕೂಡಲ ಸಂಗಮದವರೆಗೂ ಸಂಕಲ್ಪ ಯಾತ್ರೆ ಜರುಗುವುದು. ಸಂಕಲ್ಪ ಯಾತ್ರೆ ಮಾರ್ಗದಲ್ಲಿ ಬರುವ ಪ್ರಮುಖ ದೇವಸ್ಥಾನಗಳಿಗೆ ಭೇಟಿ ನೀಡಿ ವೈಜ್ಞಾನಿಕ ಚಿಂತನೆಯ ಮೂಲಕ ನಂದಿಗಾಗಿ ಮತ ಮೀಸಲಿಡುವ ಸಂಕಲ್ಪ ಮಾಡಲು ಆಯಾ ದೇವರ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದು ಹಾಗೂ ನಂದಿ ಸಂತತಿ ಹೆಚ್ಚಿಸಲು ಪಕ್ಷಾತೀತವಾಗಿ ಬಹುಜನರ ಮತ ಕ್ರೋಢೀಕರಿಸುವುದು ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶವಾಗಿದೆ. ಜ್ಞಾನಯೋಗಿ ಪೂಜ್ಯಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಂದಿ ಸಂತತಿ ಹೆಚ್ಚಾದರೆ ಮಾತ್ರ ಭಾರತ ದೇಶದ ಸಂವಿಧಾನ ಉಳಿಯುವುದು ಎಂಬುದನ್ನು ಹಲವು ರೀತಿಯ ಅನುಭವಗಳ ಮೂಲಕ ನಂದಿ ಕೂಗು ಅಭಿಯಾನದ ಸ್ವಯಂ ಸೇವಕರಿಗೆ ತಿಳಿಸಿದ್ದಾರೆ. ಈ ವಿಷಯವನ್ನು ಜಗತ್ತಿನ ಯಾವ ವಿಶ್ವವಿದ್ಯಾಲಯವೂ ಕೂಡ ಅಲ್ಲಗಳೆಯಲು ಸಾಧ್ಯವಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಅದಕ್ಕಾಗಿ ನಂದಿ ಸಂತತಿ ಉಳಿಸಿ ಬೆಳೆಸುವುದಕ್ಕೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವ ರಾಜಕೀಯ ನಾಯಕರಿಗೆ ನಂಬಿದ ದೈವದ ಸಾಕ್ಷಿಯಾಗಿ ಮತದಾನ ಮಾಡುವ ಸಂಕಲ್ಪ ಮಾಡುವ ಸಂಕಲ್ಪ ಯಾತ್ರೆಯನ್ನು ಸುಕ್ಷೇತ್ರ ಶ್ರೀ ಶೈಲ ಶ್ರೀ ಮಲ್ಲಿಕಾರ್ಜುನನ ಸನ್ನಿಧಾನದಿಂದ ಎರಡ್ ಸಾವಿರದ ಇಪ್ಪತ್ತೈದರ ಬಸವ ಜಯಂತಿಯ ದಿನದಂದು ಪ್ರಾರಂಭಿಸಲಾಗಿದೆ. ಮುಂದುವರೆದು ಜಗಜ್ಯೋತಿ ಬಸವಣ್ಣನವರ ಜನ್ಮ ಭೂಮಿಯಾದ ಬಸವನ ಬಾಗೇವಾಡಿಯಿಂದ ಕರ್ಮ ಭೂಮಿಯಾದ ಬಸವ ಕಲ್ಯಾಣದವರೆಗೂ, ನಂತರ ಐಕ್ಯ ಭೂಮಿಯಾದ ಕೂಡಲ ಸಂಗಮದವರೆಗೂ ಸಂಕಲ್ಪ ಯಾತ್ರೆ ಜರುಗುತ್ತಿದೆ. ನಂದಿಗಾಗಿ ಮತ ಮೀಸಲಿಡುವ ವಿಚಾರವನ್ನು ಒಬ್ಬರ ಮನಸ್ಸಿನಿಂದ ಇನ್ನೊಬ್ಬರ ಮನಸ್ಸಿಗೆ ಹರಡುವಂತೆ ಮಾಡಿ ರಾಷ್ಟ್ರದ ಬಹುಜನರ ಮತವನ್ನು ನಂದಿ ಕೃಷಿ ಪುನಶ್ಚೇತನಕ್ಕಾಗಿ ಕ್ರೋಢೀಕರಿಸುವುದು ನಂದಿಗಾಗಿ ನಮ್ಮ ಮತದಾನ ಎಂಬ ಸಂಕಲ್ಪ ಯಾತ್ರೆಯ ಉದ್ದೇಶವಾಗಿದೆ. ಬನ್ನಿ, ನಂದಿಗಾಗಿ ಮತ ಮೀಸಲಿಡುವ ಸಂಕಲ್ಪ ಮಾಡಿ ನಾವು ನಂಬಿದ ದೈವದ ಕೃಪೆಗೆ ಪಾತ್ರರಾಗೋಣ. ಸಂಕಲ್ಪ ಯಾತ್ರೆಯ ಮಾರ್ಗದ ವಿವರ ಹೀಗಿದೆ. ಮೊದಲ ದಿನ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ಒಂದು ಇಂಗಳೇಶ್ವರ ಬಸವ ಸ್ಮಾರಕ, ಎರಡು ಬಸವನ ಬಾಗೇವಾಡಿಯ ಶ್ರೀ ಬಸವೇಶ್ವರ ದೇವಸ್ಥಾನ, ಮೂರು ಹೆಗಡಿಹಾಳದ ಶ್ರೀ ಗುಡ್ಡದ ಬಸವೇಶ್ವರ ದೇವಸ್ಥಾನ, ನಾಲ್ಕು ಮನಗೂಳಿಯ ಶ್ರೀ ಬಸವೇಶ್ವರ ದೇವಸ್ಥಾನ, ಐದು ಉಪ್ಪಲದಿನ್ನಿಯ ಶ್ರೀ ನಂದಬಸವೇಶ್ವರ ದೇವಸ್ಥಾನ, ಆರು ವಿಜಯಪುರದ ಶ್ರೀ ಸಿದ್ದೇಶ್ವರ ದೇವಸ್ಥಾನ. ಎರಡನೇ ದಿನ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಒಂದು ಬಿಜ್ಜರಗಿಯ ಶ್ರೀ ಸನ್ಯಾಸಪ್ಪನ ಮಠ, ಎರಡು ಶ್ರೀ ಕ್ಷೇತ್ರ ಇಂಚಿಗೇರಿ ಮಠ, ಮೂರು ಹೊರ್ತಿಯ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನ, ನಾಲ್ಕು ಬತಗುಣಕಿಯ ಶ್ರೀ ಬಸವೇಶ್ವರ ದೇವಸ್ಥಾನ, ಐದು ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರ ಮಠ, ಆರು ಸಿಂದಗಿಯ ಶ್ರೀ ಸಾರಂಗ ಮಠ. ಮೂರನೇ ದಿನ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಂದು ಒಂದು ಗಾಣಗಾಪುರದ ಶ್ರೀ ದತ್ತಾತ್ರೇಯ ದೇವಸ್ಥಾನ, ಎರಡು ಗುಲ್ಬರ್ಗಾದ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನ, ಮೂರು ಬಬಲಾದಿಯ ಶ್ರೀ ಚನ್ನವೀರ ಶಿವಯೋಗಿಗಳ ಸ್ಥಳ, ನಾಲ್ಕು ಜಿಡಗಾಡದಲ್ಲಿರುವ ಶ್ರೀ ಮುಗಳಕೋಡದ ಯಲ್ಲಪ್ಪ ಮಹಾರಾಜರ ಮಠ, ಐದು ಬಸವ ಕಲ್ಯಾಣದ ಬಸವಣ್ಣನವರ ಪ್ರತಿಮೆ. ನಾಲ್ಕನೇ ದಿನ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರ ರವಿವಾರದಂದು ಒಂದು ಹುಮನಾಬಾದದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ಎರಡು ಸೇಡಂದಲ್ಲಿರುವ ಶ್ರೀ ಕೊತ್ತಲ ಬಸವೇಶ್ವರ ದೇವಸ್ಥಾನ, ಮೂರು ಸಿಂಧನೂರಿನ ಮಠ. ಐದನೇ ದಿನ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಒಂದು ಗಂಗಾವತಿಯ ಅಂಜನಾದ್ರಿ ಬೆಟ್ಟ, ಶ್ರೀ ಹನುಮಂತನ ಜನ್ಮಸ್ಥಳ, ಎರಡು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠ, ಮೂರು ಕೊನೆಗೆ ಬಸವಣ್ಣನವರು ಐಕ್ಯ ಸ್ಥಳವಾದ ಕೂಡಲ ಸಂಗಮ ತಲುಪಿದ ನಂತರ ಬುದ್ಧ ಪೂರ್ಣಿಮೆ ವಿಶೇಷ ಸಂದರ್ಭದಲ್ಲಿ ನಂದಿಗಾಗಿ ನಮ್ಮ ಮತದಾನ ಸಂಕಲ್ಪ ಯಾತ್ರೆ ಮುಕ್ತಾಯಗೊಳ್ಳುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಆರು ಆರು ಎರಡು ಸೊನ್ನೆ ನಾಲ್ಕು ಏಳು, ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ನಾಲ್ಕು ಏಳು ಮೂರು ಎರಡು ಐದು.